Duryodhana vilaapa ಅಂದರೆ ದುರ್ಯೋಧನನ ವೇದನೆ. ರನ್ನನಿರುವ ಕನ್ನಡಕ್ಕೆ ಅನ್ಯರಿಂದ ಬಹುದಿದ್ದಕ್ಕೆ ಬರಿಯ ಕವಿತೆ ಸಿಡಿಲ ಚಕ್ಕೆ ಎಂದು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪರವರಿಂದ ಕರೆಸಿಕೊಂಡಿರುವ ರನ್ನ ಕವಿಯ ಸಾಹಸ ಭೀಮ ವಿಜಯಂ ಅಥವಾ ಗದಾಯುದ್ಧ ಕೃತಿಯಿಂದ ಪ್ರಸಕ್ತ ಪದ್ಯವನ್ನ ಆರಿಸಿಕೊಡಲಾಗಿದೆ. ಮಹಾಭಾರತ, ಪಾಂಡವರು ಮತ್ತು ಕೌರವರ ನಡುವೆ ನಡೆದ ಈ ಮಹಾಭಾರತ ಪದ್ಯದ ಪೂರ್ವ ಹಿನ್ನೆಲೆಯ ಕತೆ. ಕುರುಕ್ಷೇತ್ರ ಯುದ್ಧದಲ್ಲಿ ತನ್ನವರನ್ನೆಲ್ಲ ಕಳೆದುಕೊಂಡ ದುರ್ಯೋಧನನು ಧೃತರಾಷ್ಟ್ರ ಮತ್ತು ಗಾಂಧಾರಿಯರ ಮಾತಿನನ್ವಯ ಬಾಣಗಳ ಹಾಸಿಗೆಯ ಮೇಲೆ ಮಲಗಿರುವ ತಾತ ಭೀಷ್ಮಾಚಾರ್ಯರನ್ನ ಭೇಟಿ ಮಾಡಲಿಕ್ಕೆ ಈ ರುದ್ರ ಭೂಮಿಯಲ್ಲಿ ಸಂಜಯನೊಟ್ಟಿಗೆ ಬರ್ತಿರುವಾಗ ಗುರುಗಳಾದ ದ್ರೋಣಾಚಾರ್ಯ, ವೀರ ಅಭಿಮನ್ಯು, ಮಗ ಲಕ್ಷಣಕುಮಾರ, ಯುವರಾಜ ದುಶ್ಯಾಸನ, ಆತ್ಮೀಯ ಸ್ನೇಹಿತ ಕರ್ಣನ ಮೃತದೇಹದ ಮುಂದೆ ನಿಂತು ವ್ಯಥೆ ಪಡುವ ಸನ್ನಿವೇಶದಿಂದ ಪ್ರಸಕ್ತ ದುರ್ಯೋಧನ ವಿಲಾಪ ಪದ್ಯದ ಕತೆ ಪ್ರಾರಂಭ. ಈ ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ರಕ್ತದ ಸಮುದ್ರದ ಒಳಗಡೆ ಮುರಿದು ಬಿದ್ದಿರುವ ಆಯುಧಗಳು ಹೆಜ್ಜೆ ಹೆಜ್ಜೆಗೂ ದುರ್ಯೋಧನನ ಪಾದವನ್ನ ಚುಚ್ಚುತ್ತಿದೆ. ಕಾಲಿಡಲು ಸ್ಥಳವಿಲ್ಲದ ಸುಯೋಧನ ದೊಡ್ಡ ಗಾತ್ರದ ಹೆಣಗಳ ಮೇಲೆ ಕಾಲಿಡುತ್ತಾ ಮೆಲ್ಲನೆ ನಡೆದು ಬರ್ತಿದ್ದ. ಆನೆ ಎಂಬ ಬೆಟ್ಟಗಳನ್ನ ಏರಿ ಏರಿ, ರಕ್ತದ ನದಿಗಳನ್ನ ದಾಟಿ ದಾಟಿ, ಕಾಡಿನ ಕಪ್ಪು ಬಳ್ಳಿಯಂತಿದ್ದ ಗಜದ ಸೊಂಡಿಲಿನಲ್ಲಿ ಆತನ ಕಾಲ್ಗಳು ಸಿಲುಕಿಕೊಳ್ತಿತ್ತು. ಇದಾವುದನ್ನು ಲೆಕ್ಕಿಸದ ದುರ್ಯೋಧನ ಸಂಜಯನ ಹೆಗಲ ಸಹಾಯದಿಂದ ಬರ್ತಿರುವಾಗ ಬಾಣಗಳ ಸಮೂಹದಿಂದ ನುಚ್ಚು ನೂರಾಗಿದ್ದ ಗುರು ದ್ರೋಣಾಚಾರ್ಯರ ಮೃತದೇಹವನ್ನು ನೋಡ್ತಾನೆ. ಹುಟ್ಟಿನಿಂದಲೇ ಕೆಟ್ಟವನಾದ ದುಷ್ಟದುಮ್ನನು ದ್ರೋಣನ ತಲೆ ಕೂದಲನ್ನು ಹಿಡಿದು ಕೊರಳನ್ನು ಕತ್ತರಿಸಿದ್ರಿಂದ ಆತನ ತಲೆ ತಿರುಚಿದಂತೆ ಕಾಣ್ತಿತ್ತು. ಗುರುಗಳ ಈ ಸ್ಥಿತಿಯನ್ನು ಕಂಡ ದುರ್ಯೋಧನ, ನಮಗೆ ತಿಳಿದಿಲ್ಲವೇ ನಿಮ್ಮ ಬಿಲ್ವಿದ್ಯೆಯ ಕೌಶಲ್ಯಕ್ಕೆ ಆ ಅರ್ಜುನನಿರಲಿ, ಸಾಕ್ಷಾತ್ ತ್ರಿಶೂಲಧಾರಿ ಪರಶಿವನೇ ನಿಮ್ಮ ಜೊತೆ ಯುದ್ಧ ಮಾಡಿ ಗೆಲ್ಲಲಾರರು. ದುಷ್ಟದುಮ್ನ ನಿಮ್ಮೊಡನೆ ಯುದ್ಧ ಮಾಡಿ ಗೆಲ್ಲಲು ನಿಮ್ಮ ಉದಾಸೀನತೆ ಕಾರಣವೋ ಅಥವಾ ಇದು ನನ್ನ ಕರ್ಮಫಲವೋ ನಾನರಿಯೆ. ನಿಮಗೆ ಇಂಥ ಸಾವು ಅದು ಯಾವ ಕಾರಣದಿಂದ ಸಂಭವಿಸ್ತೋ ಎಂದು ಕುಂಭದಲ್ಲಿ ಜನಿಸಿದ ದ್ರೋಣರನ್ನ ಕುರಿತು ದುಃಖಿಸ್ತಾ ಆತನನ್ನ ಮೂರು ಬಾರಿ ಪ್ರದಕ್ಷಿಣೆ ಮಾಡಿ ಬರುತ್ತಿದ್ದ ಅದೇ ದಿಕ್ಕಿನಲ್ಲಿ ಅರ್ಧ ಮುಚ್ಚಿದ್ದ ಕಣ್ಣೆಂಬ ಹೂ, ಅರಳಿದ ಮುಖ, ಕತ್ತರಿಸಿ ಹೋಗಿದ್ದ ಕೈಗಳು, ಅತಿ ಭಯಂಕರವಾಗಿ ಕಚ್ಚಿದ್ದ ದವಡು, ಶತ್ರುಗಳ ಬಾಣ ಪ್ರಹಾರದಿಂದ ಮೈಯೆಲ್ಲ ಜರ್ಜರಿತವಾಗಿ ಬಿಸಿ ರಕ್ತದ ಸಮುದ್ರದಲ್ಲಿ ಮುಳುಗಿ ಬಿದ್ದಿದ್ದ ಯೋಧ ವೀರ ಅಭಿಮನ್ಯು ಕುಮಾರನನ್ನ ಆ ರಾಜ ರಾಜ ಕೌರವ ನೋಡಿ, ನಮ್ಮ ಗುರು ದ್ರೋಣಾಚಾರ್ಯರು ರಚಿಸಿದ್ದ ಚಕ್ರವ್ಯೂಹವನ್ನ ಪ್ರವೇಶಿಸುವುದು ಅಸಾಧ್ಯದ ಕಾರ್ಯ. ಅದನ್ನ ನೀನು ಭೇದಿಸಿ ಯುದ್ಧ ಭೂಮಿಯಲ್ಲಿ ಶತ್ರು ರಾಜರನ್ನ ಹೊಡೆದುಕೊಂದೆ. ಎಲೇ ಅರ್ಜುನ ಪುತ್ರನೇ, ನಿನಗೆ ಸರಿಸಾಟಿಯಾದ ವೀರರುಂಟೆ? ಅದ್ವಿತೀಯ ಬಲಶಾಲಿಯಾದ ಅಭಿಮನ್ಯು ಕುಮಾರನೇ, ನಿನ್ನಂತಹ ಶೌರ್ಯ ಇತರರಿಗೆ ಬರಲು ಸಾಧ್ಯವೇ? ನಿನ್ನನ್ನು ನಾನು ಪ್ರಾರ್ಥಿಸುವೆ. ನಿನ್ನ ವೀರತ್ವದಲ್ಲಿ ಒಂದಂಶವಾದರೂ ನನ್ನಲ್ಲಿದ್ದರೆ ನಿನ್ನ ರೀತಿಯಾದ ಸಾವು ನನಗೆ ಬರಲಿ ಎಂದು ತನ್ನ ಮನಸ್ಸಿನಲ್ಲೇ ಆಲೋಚಿಸಿ ಆತನಿಗೆ ಕೈ ಮುಗಿದು ಬರುತ್ತಿರುವಾಗ ತನ್ನ ಮಗ ಲಕ್ಷಣ ಕುಮಾರನನ್ನ ನೆನಪಿಸಿಕೊಂಡು ಅತ್ಯಂತ ದುಃಖದ ಧ್ವನಿಯುಳ್ಳವನಾಗಿ ಅಲ್ಲೇ ಹತ್ತಿರದಲ್ಲಿದ್ದ ಭಾನುಮತಿಯ ಮಗನಾದ ಲಕ್ಷಣ ಕುಮಾರನ ಶವವನ್ನ ಗಾಂಧಾರಿಯ ಮಗ ದುರ್ಯೋಧನ ನೋಡಿ, ತಂದೆಗೆ ತರ್ಪಣವನ್ನ ಮಗನು ಕೊಡುವುದು ಸರಿಯಾದ ಕ್ರಮ, ಅದು ತಪ್ಪಿ ಹೋಗಿದೆ. ನಾನೇ ನಿನಗೆ ತರ್ಪಣವನ್ನ ಬಿಡುವಂತಾಯಿತೆ ಮಗನೇ, ನೀನು ಹೀಗೆ ಕ್ರಮವನ್ನ ತಪ್ಪುವಂತೆ ಮಾಡುವುದು ಸರಿಯೇ ಎಂದು ಪಶ್ಚಾತ್ತಾಪ ಪಡ್ತಿದ್ದ ದುರ್ಯೋಧನನನ್ನ ಸಂಜಯ ಸಮಾಧಾನ ಪಡಿಸಿ ಮುಂದೆ ಕರೆದುಕೊಂಡು ಹೋಗ್ತಿರ್ಬೇಕಾದ್ರೆ ಭೀಮನ ಗದೆಯ ಹೊಡೆತದಿಂದ ರಕ್ತದ ನದಿಯಲ್ಲಿ ಸಾವನ್ನಪ್ಪಿದ್ದ ಯುವರಾಜ ದುಶ್ಯಾಸನನಿರುವ ಸ್ಥಳಕ್ಕೆ ದುರ್ಯೋಧನ ಬಂದು ನಿಲ್ತಾನೆ. ಆ ಭೀಕರ ದೃಶ್ಯವನ್ನ ನೋಡಿ ಅತಿ ಕ್ರೋಧದಿಂದ, ನಿನ್ನನ್ನು ಕೊಂದ ಆ ಭೀಮನಿನ್ನು ಬದುಕಿದ್ದಾನಲ್ಲ, ಆತನನ್ನ ಕೊಲ್ಲದೆ ನಾನಿನ್ನೂ ಬದುಕಿದ್ದೇನಲ್ಲ, ಇದೇನಾ ಇದೇನಾ ನಿನ್ನಯ ಪ್ರೀತಿಗೆ, ವಾತ್ಸಲ್ಯಕ್ಕೆ, ಸಜ್ಜನಿಕೆಗೆ ನಾನು ಕೊಡುವ ಬೆಲೆ? ದುಶ್ಯಾಸನ, ಹೇ ದುಶ್ಯಾಸನ, ತಾಯಿಯ ಎದೆಹಾಲನ್ನ ಮೊದಲು ನಾನು ಕುಡಿದೆ, ನಂತರ ನೀನು. ಸೋಮರಸವನ್ನ, ಮೃಷ್ಟಾನ್ನ ಭೋಜನವನ್ನ, ಹೀಗೆ ಎಲ್ಲವನ್ನ ಮೊದಲು ನಾನು ಸೇವಿಸಿದೆ, ಬಳಿಕ ನೀನು. ಬಾಲ್ಯದಿಂದ ಇಲ್ಲಿಯವರೆಗೆ ಎಲ್ಲಿಯೂ ಈ ನಿಯಮ ಉಲ್ಲಂಘನೆಯಾಗಿಲ್ಲ. ಆದರೆ ಆದರೆ ಮರಣದ ವಿಚಾರದಲ್ಲಿ ಮಾತ್ರ ನನಗಿಂತ ಮುಂಚೆಯೇ ನೀನು ಹೋದೆಯಲ್ಲ. ಈ ವಿಷಯದಲ್ಲಿ ನನ್ನ ಸರದಿ ತಪ್ಪಿ ಹೋಯ್ತಲ್ಲ ಮಗು ದುಶ್ಯಾಸನ. ಅಕ್ಷೋಹಿಣಿ ಸೇನೆ ಅಂತಂದ್ರೆ ನಿಮಗ್ ಗೊತ್ತಾ? ಒಂದು ಅಕ್ಷೋಹಿಣಿ ಸೇನೆಯಲ್ಲಿ ಒಟ್ಟು ಎರಡು ಲಕ್ಷದ ಹದಿನೆಂಟು ಸಾವಿರದ ಏಳ್ನೂರು ಸೈನಿಕರಿರ್ತಾರೆ. ಇದರಲ್ಲಿ ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತು ರಥದಳ, ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತು ಗಜದಳ, ಅರವತ್ತೈದು ಸಾವಿರದ ಆರುನೂರ ಹತ್ತು ಅಶ್ವದಳ, ಹಾಗೂ ಒಂದು ಲಕ್ಷದ ಒಂಬತ್ತು ಸಾವಿರದ ಮುನ್ನೂರ ಐವತ್ತು ಕಾಲ್ದಳದ ಸೇನೆ ಇರುತ್ತೆ. ಮಹಾಭಾರತ ಯುದ್ಧದಲ್ಲಿ ಪಾಂಡವರು ಏಳು ಅಕ್ಷೋಹಿಣಿ ಸೇನೆಯನ್ನು ಹೊಂದಿದ್ರು. ಅಂದರೆ ಹದಿನೈದು ಲಕ್ಷದ ಮೂವತ್ತು ಸಾವಿರದ ಒಂಬೈನೂರು ಸೈನಿಕರು. ಕೌರವರ ಪಾಳಯದಲ್ಲಿ ಹನ್ನೊಂದು ಅಕ್ಷೋಹಿಣಿ ಸೇನೆ ಇತ್ತು. ಅಂದರೆ ಬರೋಬ್ಬರಿ ಇಪ್ಪತ್ತ ನಾಲ್ಕು ಲಕ್ಷದ ಐದು ಸಾವಿರದ ಏಳ್ನೂರು ಸೈನಿಕರು. ಮಗು ದುಶ್ಯಾಸನ ಎಂದು ದುರ್ಯೋಧನ ದುಃಖಿಸ್ತಾ ತನ್ನ ತಮ್ಮನ ಶವವನ್ನು ನೋಡ್ಲಾರ್ದೆ ಅಲ್ಲಿಂದ ಹೊರಟು ತನ್ನ ಆತ್ಮೀಯ ಗೆಳೆಯ ಕರ್ಣನನ್ನ ನೋಡಿ ಕಣ್ಣಿನಲ್ಲಿ ಕಂಬನಿಯನ್ನ ತುಂಬಿಕೊಂಡು ಆತನ ಶವದ ಮುಂದೆ ನಿಂತು, ಕರ್ಣ, ಹೇ ಕರ್ಣ, ನಾನು ನೀನು ದುಶ್ಯಾಸನ ಮೂವರು ಒಟ್ಟಿಗೆ ಇರ್ತಿದ್ವಿ. ದುಶ್ಯಾಸನ ಹೋದ ನಂತರ ನಾನು ನೀನು ಇಬ್ಬರೇ ಒಟ್ಟಿಗೆ ಇರ್ತಿದ್ವಿ. ಆದರೆ ಈಗ ನೀನೂ ಕೂಡ ನನ್ನನ್ನು ಬಿಟ್ಟು ಎಲ್ಲಿಗೆ ಹೋದೆ? ನಿನ್ನ ಗೆಳೆಯ ಈ ಸುಯೋಧನನನ್ನ ನೋಡದೆ, ಮಾತನಾಡಿಸದೆ, ಅಪ್ಪಿಕೊಳ್ಳದೆ, ಆಜ್ಞಾಪಿಸು ಒಡೆಯ ಎನ್ನದೆ, ಪ್ರಭು ಎನ್ನದೆ, ದೇವಾ ಎನ್ನದೆ ಏಕೆ ಮಾತನಾಡದಿರುವೆ? ಹೇ ಕರ್ಣ, ನೀನಿರುವ ನಾಡಿನಲ್ಲಿ ಸುಳ್ಳು, ಅತಿಯಾಸೆ, ಭಯ ಸ್ವಲ್ಪವೂ ಇರಲಾರದು. ಸತ್ಯಕ್ಕೆ, ನ್ಯಾಯಕ್ಕೆ, ಪರಾಕ್ರಮಕ್ಕೆ ನೀನೇ ಮೊಟ್ಟ ಮೊದಲಿಗನು. ಕರ್ಣ, ನೀನು ಯಾರ ಮಗನೆಂದು ನನಗೆ ತಿಳಿದಿದೆ. ಕುಂತಿ ತಿಳಿದಿದ್ದಾಳೆ, ಕೃಷ್ಣ ತಿಳಿದಿದ್ದಾನೆ, ಸೂರ್ಯದೇವ ತಿಳಿದಿದ್ದಾನೆ, ದಿವ್ಯ ಜ್ಞಾನಿಯಾದ ಆ ಸಹದೇವ ತಿಳಿದಿದ್ದಾನೆ. ಇನ್ನಾರಿಗೂ ನೀನಾರೆಂದು ತಿಳಿದಿಲ್ಲ. ಕೇಳು ಕರ್ಣ, ನೀನಿದ್ದರೆ ಈ ರಾಜ್ಯ, ನೀನಿದ್ದರೆ ಈ ಪಟ್ಟ, ನೀನಿದ್ದರೆ ಈ ಶ್ವೇತಚಕ್ರ, ನೀನಿದ್ದರೆ ಮಾತ್ರ ಈ ಸಿಂಹಾಸನ. ನೀನೇ ಇಲ್ಲವಾದರೆ ಇವೆಲ್ಲ ಉಂಟೆ? ಆ ಇಂದ್ರ ಬಂದು ಬೇಡಿದಾಗ ನಿನ್ನ ಸಹಜ ಕವಚವನ್ನೇ ಕಿತ್ತುಕೊಟ್ಟೆ. ಕುಂತಿ ಬಂದು ಬೇಡಿದಾಗ ಆಕೆಯನ್ನ ಅನುಮಾನಿಸದೆ ದಿವ್ಯಾಸ್ತ್ರಗಳನ್ನೇ ನೀಡಿಬಿಟ್ಟೆ. ಅಂಗಾಧಿಪತಿ, ನಿನಗೆ ಸರಿಸಾಟಿಯಾದ ದಾನಶೂರ ಮಹಾವೀರ ಇನ್ನಾರುಂಟು ಎಂದು ದುರ್ಯೋಧನ ದುಃಖದಿಂದ ಕಂಗೆಟ್ಟು ಕರ್ಣನನ್ನ ತನ್ನಿಂದ ದೂರ ಮಾಡಿದ ಅರ್ಜುನನ ಮೇಲೆ ಕೋಪಗೊಂಡು ಬಾಣಗಳ ಮಂಚದ ಮೇಲೆ ಮಲಗಿದ್ದ ಭೀಷ್ಮರ ಪಾದಗಳಿಗೆ ನಮಸ್ಕಾರ ಮಾಡಲಿಕ್ಕೆ ನಡೆದುಕೊಂಡು ಹೋಗ್ತಾನೆ. ಇದೇ ರೀತಿಯ ಪಿ ಯು ಸಿ ಕನ್ನಡ ವಿಷಯದ ಸಿನಿ ರೂಪದ ಪಟ್ಟಿಗಳಿಗೆ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಪಕ್ಕದ ಗಂಟೆ ಗುರುತನ್ನು ಒತ್ತಿ. ಸಿಗೋಣ ಮತ್ತೆ, ನಮಸ್ಕಾರ.